ಅಂಡಾರು ಶ್ರೀ ಗೋಪಾಲಕೃಷ್ಣ ಭಟ್ ಅವರೊಂದಿಗೆ ಅಡಿಕೆ ಎಲೆಚುಕ್ಕಿ ರೋಗದ ಬಗ್ಗೆ ನೇರ ಸಂದರ್ಶನ.
ಹಾಗೇಳಿ ಸಣ್ಣ ಮರದಲ್ಲಿ ಇದ್ದಷ್ಟು ದೊಡ್ಡ ಮರಗಳಲ್ಲಿ ಫಂಗಸ್ ಬರುವುದಿಲ್ಲ,
ಬರುವುದಿಲ್ಲ. ಹಾಂ ಹಾಂ ಹಾಂ.
ಸಣ್ಣ ಮರಗಳಲ್ಲೇ ಜಾಸ್ತಿ.
ಜಾಸ್ತಿ ಬರುವಂಥದ್ದು.
ಈಗ ಎಲೆ ಚುಕ್ಕಿ ಸಣ್ಣ ಮರಗಳಲ್ಲೇ ಜಾಸ್ತಿ, ದೊಡ್ಡ ಮರಗಳಲ್ಲಿ ಕಡಿಮೆ.
ಜಾಸ್ತಿ, ಕಡಿಮೆ. ಹೌದು.
ನಾನು ಇಲ್ಲಿ ಬಂದೊಂದು ಮೂವತ್ತು ಮೂವತ್ತೆರಡು ವರ್ಷ ಆಯಿತು.
ಹಾಂ ಹಾಂ. ಸರ್.
ಈಗ ನೀವು ಕೇಳಿದಂಥ ಪ್ರಶ್ನೆ ಈಗಿನ ಸಮಯಕ್ಕೆ ಸೂಕ್ತ ಮತ್ತು ಸಮಂಜಸವೇ.
ಹಾಂ, ಹೌದು. ಕೆಲವು ಅಂದರೆ ಸಾಕಷ್ಟು ಔಷಧಿಗಳನ್ನು ಎಲೆ ಚುಕ್ಕೆ ರೋಗದ ಬಗ್ಗೆ ಅಡಿಕೆಗೆ ಮಾಡ್ತಾ ಇದ್ದಾರೆ, ಯಾವುದೇ ಫಲಿತಾಂಶ ಕಂಡು ಬರ್ತಾ ಇಲ್ಲ.
ಫಲಿತಾಂಶ ಅಂತ ಹೇಳುವುದಕ್ಕಿಂತ ಇದು ಮಾನವ ಈಗ ತಂದು ಎಳೆದು ಹಾಕ್ಕೊಂಡಂಥ ರೋಗಗಳು.
ಹಾಂ ಹಾಂ. ಹ್ಞೂ ಹ್ಞೂ
ಯಾಕೆಂತ ಹೇಳಿದರೆ ಪರಿಸರವನ್ನು ನಾಶ ಮಾಡಿಕೊಂಡು ಪರಿಸರದಲ್ಲಿ ಏನು ಜೈವಿಕ ಕ್ರಿಯೆಗಳು ನಡೆಯಬೇಕು ಆ ಕ್ರಿಯೆಗಳನ್ನು ನಡೀಲಿಕ್ಕೆ ಅವಕಾಶ ಇಲ್ಲದ ಥರದಲ್ಲಿ ವಾತಾವರಣವನ್ನು ಸೃಷ್ಟಿ ಮಾಡಿಕೊಂಡು ಇರುವಂಥ ಇದು.
ಹ್ಞೂ ಹ್ಞೂ ಹ್ಞೂ
ಈಗ ಹಿಂದಿನ ಕಾಲಕ್ಕೆ ನಾನು ಸಣ್ಣಗಿರುವಂಥ ಆ ಕಾಲಕ್ಕೆ ಹೋಯಿತು ಅಂತಿದ್ದರೆ
ಹ್ಞೂ
ಒಂದೊಂದು ವಿಷಯಗಳಿಗೆ ಒಂದೊಂದು ರೀತಿಯ ಕೃಷಿಗಳಿತ್ತು.
ಹ್ಞೂ ಹ್ಞೂ
ಅಡಿಕೆಗೆ ಹಾಕುವಂಥ ಸೊಪ್ಪುಗಳು ಇಂಥ ಸೊಪ್ಪುಗಳು ಅಂತ ಹೇಳಿತ್ತು.
ಹ್ಞೂ. ಹೌದದೇ.
ಗದ್ದೆಗೆ ಹಾಕುವಂಥ ಸೊಪ್ಪುಗಳು ಬೇರೆ, ಇದು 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 ಮಾಡ್ತಾಯಿದ್ರು. ಯಾವುದು ಮಾವು, ದಡ್ಡಾಲ, ಬಣಪು ಇಂಥ ಕೆಲವುಗಳನ್ನೆಲ್ಲ ಗದ್ದೆಗೆ ಹಾಕ್ತಾಯಿದ್ರು.
ಹೌದದೇ. ಹ್ಞೂ ಹ್ಞೂ ಹ್ಞೂ.
ತೋಟಕ್ಕೆ ಬೇರೆ ಸೊಪ್ಪುಗಳು, ಮತ್ತು ತೆಂಗಿನ ಮರಕ್ಕೆ ಕಾವೇರದ ಸೊಪ್ಪು, ಕಾಸರ್ಕರ ಸೊಪ್ಪು, ಇದನ್ನು ಹಾಕಿ ತೆಂಗಿನ ಮರಕ್ಕೆ ಒಂದು ನಾಲ್ಕು ಪುಟ ಗೊಬ್ಬರ, ಒಂದು ಹತ್ತರಿಂದ ಹದಿಮೂರು ಕೆ ಜಿ ಅಂದರೆ ಮೊದಲನೇ ಕಾಲದಲ್ಲಿ ಒಂದು ಗಳಸೆ ಅಂತ ಉಪ್ಪು,
ಬೇರೆ ಸೊಪ್ಪುಗಳು, ಕಾಯಿ ಕಾಸರಕ ಸೊಪ್ಪು. ಹಾಂ. ಹ್ಞೂ ಹ್ಞೂ ಹ್ಞೂ
ಇದನ್ನು ಒಂದು ನಾಲ್ಕು ಕಟ್ಟ, ಒಂದು ಎರಡು ಮೂರು ಕಟ್ಟ ಸೊಪ್ಪು, ಒಂದು ನಾಲ್ಕು ಹೆಡಿಗೆ ಗೊಬ್ಬರ, ಒಂದು ಗಳಸೆಯಷ್ಟು ಉಪ್ಪು, ಇದನ್ನು ಹಾಕಿ ಮತ್ತೆ ಬೇಕಾದಷ್ಟು ಬೂದಿ, ಸಾಮಾನ್ಯ ಸುಡು ಮಣ್ಣು ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಆ ಸುಡು ಮಣ್ಣನ್ನು ಹಾಕಿ ತೆಂಗಿಗೆ ಬುಡ ಮುಚ್ಚಿ ಬಿಟ್ಟಿತ್ತು ಅಂತಿದ್ರೆ ಮತ್ತೆ ಅದಕ್ಕೆ ಏನು ಮಾಡುವಂಥ ಇದಿಲ್ಲ.
ಅಲ್ಲ, ನಿಮ್ಮ ದೃಷ್ಟಿಯಲ್ಲಿ ಈಗ ರಾಸ್ ರಾ ಹಾಂ ಹಾಂ
ಅಲ್ಲಲ್ಲ, ಹೇಳ್ತೇನೆ ಹೇಳ್ತೇನೆ ಈಗ ಬರ್ತಾ ಇರ್ತೇನೆ. ಅದಕ್ಕೆ ಅದಕ್ಕೆ ಈಗ ಮುಂದಿನ ಯಾಕೆ ನಾವು ತಪ್ಪು ಮಾಡಿದ್ದನ್ನು ಎಲ್ಲಿ ತಪ್ಪು ಮಾಡಿದ್ದೇವೆ, ಎಲ್ಲಿ ಸರಿ ಮಾಡಬೇಕು ಅಂತ ಹೇಳೋದು ಇರುವಂಥದ್ದು.
ಹಾಂ. ಹೌದದೇ.
ಆ ತಪ್ಪನ್ನು ಸರಿ ಮಾಡಲಿಕ್ಕೆ ನಾನು ಮಾತಾಡ್ತಾ ಇರೋದು.
ಹಾಂ ಹಾಂ.
ಹಾಗೆ ಅಡಿಕೆಗೆ ಹಾಗೆ
ಹ್ಞೂ
ಸೊಪ್ಪು ಹಾಕ್ತಾ ಇದ್ದೆವು, ಗೊಬ್ಬರ ಹಾಕ್ತಾ ಇದ್ದೆವು. ಹದಿನೈದು ದಿವಸಕ್ಕೆ ಒಂದು ಸಲ ಹೀಗೆ ಒಂದು ಬೊಗಸೆ ಸುಡು ಮಣ್ಣನ್ನು ಹಾಕಿ ಚಿಳ್ಳೆಯಲ್ಲಿ ನೀರು ಲಿಮಿಟೆಡ್ ಆಗಿ ಕೊಡ್ತಾ ಇದ್ದೆವು.
ಅದೇ. ಹೌದದೇ.
ಈಗಿನ ಇದರಲ್ಲಿ ಏನಾಗಿದೆ, ಹಸಿರು ಇದು ಸೊಪ್ಪಿಲ್ಲ, ಗೊಬ್ಬರ ಇಲ್ಲ, ಸುಡು ಮಣ್ಣಂತೂ ಮಾಡುವವರೇ ಇಲ್ಲ.
ಹೌದದೇ.
ಇಂಥ ಸಿಚುವೇಶನಲ್ಲಿ ಪರ್ಯಾಯವಾಗಿ ನಾವೀಗ ರಾಸಾಯನಿಕ ಗೊಬ್ಬರ ಬಳಕೆ ಮಾಡ್ತಾ ಇದ್ದೇವೆ.
ಹೌದದೇ. ಹ್ಞೂ
ರಾಸಾಯನಿಕ ಗೊಬ್ಬರ ಮಾಡಿದ ಕೂಡಲೇ ಮಣ್ಣು ಹಾಳಾಗಲಿಕ್ಕೆ ಶುರುವಾಗ್ತದೆ.
ಹ್ಞೂ ಹ್ಞೂ
ಆದರೆ ಈ ಕೃಷಿಕರು ಎಂತ ಮಾಡ್ತಾರೆ ಅಂತ ಹೇಳಿದರೆ, ಇನ್ನೊಬ್ಬ ಏನು ಮಾಡಿದವು ಅದನ್ನೇ ಅನುಕರಣೆ ಮಾಡೋದು.
ಹ್ಞೂ
ಅವನ ತೋಟಕ್ಕೆ ಯಾವ ಮಣ್ಣಿಗೆ ಯಾ ಇದು ಏನು ಬೇಕು ಅಂತ ಹೇಳುವುದನ್ನು ಅವರ ಅಂದಾಜು ಮಾಡೋದಿಲ್ಲ.
ಹ್ಞೂ
ಈಗ ನನ್ನ ತೋಟದಲ್ಲೇ ಎರಡು ಮೂರು ವಿಧದ ಮಣ್ಣುಂಟು.
ಹ್ಞೂ
ಒಂದು ಮಣ್ಣಲ್ಲಿ ಬೇಕಾದಷ್ಟು ಪೋಷಕಾಂಶ ಉಂಟು, ಅದರಲ್ಲಿ ರೋಗದ ಅಂಶವೂ ಕಡಿಮೆ, ಫಸಲು ಜಾಸ್ತಿ.
ಹ್ಞೂ ಹ್ಞೂ ಜಾಸ್ತಿ. ಹ್ಞೂ
ಬೇರೆ ಇದರಲ್ಲಿ ಆ ಮಣ್ಣಿನ ತರಗತಿ ವ್ಯತ್ಯಾಸ ಉಂಟು, ಅದರಲ್ಲಿ ಪೋಷಕಾಂಶಗಳ ವ್ಯತ್ಯಾಸಗಳು ಬರ್ತಾ ಉಂಟು, ಹೀಗೆಲ್ಲ ಆಗುತ್ತೆ.
ಹ್ಞೂ ಹ್ಞೂ
ಅದರಲ್ಲಿ ವ್ಯತ್ಯಾಸ ಇದು, ಅದರಲ್ಲಿ ರೋಗದ ತೀವ್ರತೆಯು ಜಾಸ್ತಿ ಇರ್ತದೆ.
ಹ್ಞೂ ಜಾಸ್ತಿ ಇರ್ತದೆ. ಹ್ಞೂ
ಆವಾಗ ನಮ್ಮ ಮಣ್ಣು, ನಾವು ಕೊಡುವಂಥ ಗೊಬ್ಬರ ಇದರ ಮೇಲೆ ಅವಲಂಬಿತ ಆಗುತ್ತದೆ.
ಹ್ಞೂ ಹ್ಞೂ ಈಗ ರೋ
ಈಗ ಸುಫಲ ಕೊಡ್ತಾರೆ ಅಂತ ಉಂಟು.
ಹೌದದೇ.
ಸುಫಲ ಕೊಟ್ಟಿತ್ತು ಅಂತಿದ್ದರೆ ಸುಫಲದಲ್ಲಿ ಹದಿನೈದು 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 ಅಂದರೆ ಎಲ್ಲವೂ ಒಂದೇ ಹಾಗೆ.
ಹ್ಞೂ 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 ಹ್ಞೂ
ಈಗ ಉದಾಹರಣೆಗೆ ನನ್ನ ಮಣ್ಣ ಪರೀಕ್ಷೆ ಮಾಡುವಾಗ
ಹ್ಞೂ
ಎರಡು ಎರಡು ಮೂರು ವರ್ಷಕ್ಕೆ ಹಿಂದೆ
ಹ್ಞೂ
ನೈಟ್ರೋಜನ್ ನೂರ ನಲವತ್ತೈದು, ಪೊಟ್ಯಾಷ್ ಎಂಬತ್ತೇಳು, ರಂಜಕ ಸಾಮಾನ್ಯ ನೂರೈವತ್ತರ ಎವರೇಜಲ್ಲಿತ್ತು.
ಹ್ಞೂ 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 ಹ್ಞೂ
ಈಗಲೂ ಅಷ್ಟೇ. ಈಗ ಪೊಟ್ಯಾಷ್ ಜಾ ಈಗ ಸಾಮಾನ್ಯ ಜಾಸ್ತಿ ಆಗಿದೆ.
ಹ್ಞೂ ಹ್ಞೂ
ಆವಾಗ ಪಿ ಎಚ್ ಡೌನ್ ಇತ್ತು, ಈಗ ಪಿ ಎಚ್ ಆರರ ಎವರೇಜಿಗೆ ಮೊನ್ನೆ ಸೆಪ್ಟೆಂಬರಿಗೆ ಬಂದಿದೆ.
ಬಂದಿದೆ. ಹ್ಞೂ
ಯಾಕೆಂತ ಹೇಳಿದರೆ ನಾನು ಅದನ್ನು ಪಿ ಎಚ್ ಅನ್ನು ಮೇಂಟೈನ್ ಮಾಡಿದರೆ ಮಾತ್ರ ಕೊಟ್ಟಂಥ ಗೊಬ್ಬರಗಳು ಪ್ರಯೋಜನ ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಪಿ ಎಚ್ ಅನ್ನು ಮೇಂಟೈನ್ ಮಾಡ್ತಾ ಇದ್ದೇನೆ. ಅಲ್ಲದೆ ಮಣ್ಣನ್ನು ನೋಡಿಕೊಂಡು ಇದು ಮಾಡ್ತೇನೆ.
ಹ್ಞೂ
ಈಗ ನನಗೆ ರಾಕಿನ ಅಂಶ ಇದರಲ್ಲಿ ಜಾಸ್ತಿ ಬರ್ತಾ ಉಂಟು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬೇಕಾಗಿ ಇನ್ನೊಂದು ಮೂರು ವರ್ಷಕ್ಕೆ ನಾನು ರಾಕ್ ಕೊಡುವ ಸಂಗತಿಗೆ ಹೋಗುವುದಿಲ್ಲ.
ಹ್ಞೂ ಹ್ಞೂ
ಪೊಟ್ಯಾಷ್ ಎಷ್ಟು ಕೊರತೆ ಉಂಟು ಅದನ್ನು ಫಿಲ್ಫಿಲ್ ಮಾಡಿಕೊಂಡು ಮುಂದಕ್ಕೆ ಅಡಿಕೆ ಮರದಲ್ಲಿ ಏನೇನು ಅದಕ್ಕೆ ಹಿಂಗಾರ ಹೋಗಲಿಕ್ಕುಂಟು, ಗಬ್ಬದಲ್ಲಿರುವಂಥ ಹಿಂಗಾರ ಉಂಟು, ಕಾಯಿ ಬೆಳೀಲಿಕ್ಕುಂಟು, ಮರ ಬೆಳೀಲಿಕ್ಕುಂಟು, ಎಲೆಗಳ ಫಸಲು ಬೇಕು, ಬೇರುಗಳ ಬೆಳವಣಿಗೆ, ಇದರ ಅನುಸಾರದಲ್ಲಿ ಅದಕ್ಕೆ ಒಂದು ಮರಕ್ಕೆ ಇಂತಿಷ್ಟು ಉಂಟು ಮಣ್ಣು ಪರೀಕ್ಷೆಯ ಆಧಾರದ ಮೇಲೆ ನಾನೇ ನಿಶ್ಚಯ ಮಾಡಿಕೊಳ್ಳೋದು ಇಷ್ಟು ಕೊಡಬೇಕು ಅಂತ.
ಹ್ಞೂ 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 ಹ್ಞೂ
ಎಲ್ಲ ಮರಗಳಿಗೆ ಒಂದೇ ಹಾಗೆ ಕೊಡೋದಿಲ್ಲ.
ಹೌದದೇ.
ಅದೇ ಥರದಲ್ಲಿ ಯೂರಿಯಾ
ಹ್ಞೂ
ಯೂರಿಯಾ ಮತ್ತು ಪೊಟ್ಯಾಷ್ಗಳು ಈಗ ನಾವು ಹಾಕಿದ್ದು ಸ್ವಲ್ಪ ಜಾಸ್ತಿ ಆದರೂ ಮರಗಳು ಇದನ್ನು ಹೀರಿಕೊಂಡು ಅದರ ಮುಂದಿನ ಬೆಳವಣಿಗೆಗೆ ಉಪಯೋಗ ಮಾಡ್ತವೆ.
ಹ್ಞೂ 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 ಹ್ಞೂ
ರಾಕನ್ನು ಎಳ್ಕೊಡೋದು ಇದು ಅದ್ರ ಲಿಮಿಟಲ್ಲೇ ಇರಬೇಕು.
ಹೌದದೇ.
ಮೂವತ್ತೈದರಿಂದ ನವರ್ ನಲ್ ನಲವತ್ತರ ಎವರೇಜಲ್ಲಿ ರಾಕ್ ಇರಬೇಕು ಅಂತ.
ಹ್ಞೂ
ಯಾಕೆ ಈ ರಾಕ್ ಅದಲ್ಲೇ ಇರಬೇಕು ಅಂತ ಹೇಳಿದರೆ, ರಾಕ್ ಹೆಚ್ಚು ಕಡಿಮೆ ಆದರೆ
ಹ್ಞೂ ಹ್ಞೂ
ನಿಮಗೆ ಬಾಕಿದ್ದ ಇದರ ಮೇಲೆ ಪರಿಣಾಮ ಬೀರ್ತದೆ.
ಹ್ಞೂ ಹ್ಞೂ ಹ್ಞೂ
ಈಗ ರಾಕ್
ಹ್ಞೂ
ಈ ಮೈಲು ತುತ್ತು ಅಂದರೆ ಕಾಪರ್, ಕಾಪರ್ ಸಲ್ಫೇಟಿನ ಮೇಲೆ ಅದು ಅದನ್ನು ಲಾಕ್ ಮಾಡ್ತದೆ.
ಕಾಪರ್, ಹೌದು, ಹ್ಞೂ ಹ್ಞೂ ಹ್ಞೂ
ಅದೇ ಥರದಲ್ಲಿ ಕಬ್ಬಿಣದ ಸತ್ವವನ್ನು ಪ್ಯಾರಮ್ ಸಲ್ಫೇಟನ್ನು ಲಾಕ್ ಮಾಡ್ತದೆ.
ಹ್ಞೂ
ಹಾಗೆ ಜಿಂಕನ್ನು ಲಾಕ್ ಮಾಡ್ತದೆ, ಕ್ಯಾಲ್ಸಿಯಂನ್ನು ಲಾಕ್ ಮಾಡ್ತದೆ.
ಹ್ಞೂ ಹ್ಞೂ
ಈ ಥರದಲ್ಲಿ ಲಾಕ್ ಆಗುವಾಗ ಇಲ್ಲಿ ಕ್ಯಾಲ್ಸಿಯಂ ಲಾಕ್ ಆಯಿತು ಅಂತಿದ್ರೆ ಮ್ಯಾಗ್ನೀಸಿಯಮನ್ನು ಲಾಕ್ ಮಾಡ್ತದೆ.
ಹ್ಞೂ ಹ್ಞೂ ಲಾಕ್ ಮಾಡ್ತದೆ. ಹ್ಞೂ ಹ್ಞೂ
ಮ್ಯಾಗ್ನೀಸಿಯಂ ಲಾಕ್ ಆಯಿತು ಅಂತಿದ್ರೆ ಪೊಟ್ಯಾಷನ್ನು ಲಾಕ್ ಮಾಡ್ತದೆ.
ಹ್ಞೂ ಹ್ಞೂ ಹ್ಞೂ
ಹೀಗೆ ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ಗಳು.
ರಾಸಾಯನಿಕ ಪ್ರಕ್ರಿಯೆಗಳು, ಒಂದು ನಾವು ಹಾಕಿದ ಗೊಬ್ಬರದ ಮೇಲೆ ಬೇರೆ ಬೇರೆ ರಾಸಾಯನಿಕ ಪ್ರಕ್ರಿಯೆಗಳಾಗಿ ನ್ಯಾಚುರಲ್ ಅಂದರೆ ಮಣ್ಣಿನ ಒಂದು ನ್ಯಾಚುರಲ್ ಗುಣಗಳನ್ನು ಇದು ತೆಗೆದಾಕ್ತದೆ ಅಂತೇಳಿ ನೀವು ಹೇಳೋದು.
ಹೌದು, ಅಂದರೆ ನಾವು ಯಾವುದನ್ನು ಹೆಚ್ಚು ಕೊಟ್ಟಿದ್ದೆವು, ಈಗ ರಾಕ್ ಜಾಸ್ತಿ ಕೊಟ್ಟಿತ್ತಾ ಇಲ್ಲಿ ಇವುಗಳನ್ನೆಲ್ಲ ಲಾಕ್ ಮಾಡ್ತದೆ.
ಹೌದು, ಅದೇ. ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹೌದು, ಅದೇ. ಹಾಂ
ಇಲ್ಲಿ ಕಾಪರ್ನ ಲಾಕ್ ಮಾಡ್ತದೆ, ಪ್ಯಾರಮ್ ಕಬ್ಬಿಣವನ್ನು ಸಹ ಲಾಕ್ ಮಾಡ್ತದೆ, ಕ್ಯಾಲ್ಸಿಯಂ ಲಾಕ್ ಮಾಡ್ತದೆ.
ಹಾಂ ಹಾಂ ಹಾಂ
ಕ್ಯಾಲ್ಸಿಯಂ ಲಾಕ್ ಆದರೆ ಮ್ಯಾಗ್ನೀಸಿಯಂ ಲಾಕ್ ಆಗ್ತದೆ.
ಲಾಕ್ ಆಗ್ತದೆ.
ಮ್ಯಾಗ್ನೀಸಿಯಂ ಪತ್ರ ಹರಿತ್ತಿಗೆ ಅತೀ ಅಗತ್ಯ.
ಹಾಂ ಹೌದು, ಅದೇ. ಹ್ಞೂ ಹ್ಞೂ
ಈ ಪತ್ರ ಹರಿತು ಸರಿ ಇದ್ದರೆ ನಿಮ್ಮ ಎಲೆ ನಮ್ಮ ಎಲೆ ಚುಕ್ಕಿ ರೋಗವನ್ನು ಹತೋಟಿ ಮಾಡಲಿಕ್ಕೆ ಆಗ್ತದೆ.
ಹ್ಞೂ ಮಾಡಿ ಮಾಡಲಿಕ್ಕೆ ಆಗ್ತದೆ.
ನಾನು ಇದನ್ನು ಈ ಗೊಬ್ಬರದ ಸಂಗತಿ, ಹಳೆಯ ಸಂಗತಿಯನ್ನು ಹೇಳಿದ್ದು ಇದಕ್ಕೆ ಬೇಕಾಗಿ.
ಹಾಂ ಹಾಂ
ಯಾವಾಗ ಪತ್ರ ಹರಿತು ಈ ಎಲೆ ಚುಕ್ಕಿಂದಾಗಿ ಲಾಸ್ ಆಗ್ತದೆ, ಆವಾಗ ಮರದ ಇದು ಆರೋಗ್ಯ ಕುಂಠಿತ ಆಗ್ತದೆ.
ಹಾಂ ಇಳುವರಿ ಕಡಿ ಕುಂಠಿತ ಆಗ್ತದೆ.
ಅದಕ್ಕೆ ಬೇಕಾಗಿ ಯಾರ ತೋಟದಲ್ಲಿ ಫಾಸ್ಫರಸ್ ರಾಕ್ ಫಾಸ್ಫೇಟ್ ಅದು ಅತಿ ಜಾಸ್ತಿ ಕೊಡ್ತಾರೆ, ಅವರ ತೋಟದಲ್ಲಿ ಎಲೆ ಚುಕ್ಕಿ ರೋಗ, ಹೆಡೆಮುಂಡಿ ರೋಗ, ಕೊಳೆ ರೋಗ ಇಂಥದ್ದು ಅದರ ಹೆಲ್ದಿ ನ್ಯಾಚುರಲ್ ಅದು ಕಂಪ್ಲೀಟ್ ನಾಶ ಆಗಲಿಕ್ಕೆ ಶುರುವಾಗ್ತದೆ.
ಹ್ಞೂ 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 ಹಾಂ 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 ಹಾಂ
ಆವಾಗ ನಾವು ಮದ್ದು ಬಿಡುವುದಕ್ಕಿಂತಲೂ ಹೆಚ್ಚು ಗಮನ ಇದರ ಮೇಲೆ ಕೊಡಬೇಕು.
ಹಾಂ ಹಾಂ ಹಾಂ
ನಮ್ಮ ಮಣ್ಣಲ್ಲಿ ಏನನ್ನು ನಾವು ಅತಿಯಾಗಿ ಕೊಡ್ತೇವೆ, ಆ ಅತಿಯನ್ನು ಕಡಿಮೆ ಮಾಡಿ ಯಾವುದು ಬೇಕು ಎಷ್ಟು ಬೇಕು ಅಷ್ಟನ್ನು ಮಾತ್ರ ಕೊಡಬೇಕು,
ಹಾಂ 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 ಹ್ಞೂ ಹೌದು. ಅಂದರೆ ನಿಮ್ಮ ದೃಷ್ಟಿಯಲ್ಲಿ ಮಣ್ಣಿನ ಪರೀಕ್ಷೆ ಮಾಡಿಯೇ ನಾವು.
ಮಾಡಿಯೇ ಮಾಡಬೇಕು ಅಂತ ಹೇಳೋದು.
ಹೌದು, ಅದೇ ಅದೇ. ಹ್ಞೂ ಹ್ಞೂ ಮತ್ತು ಸಿಂಪಡ್ ಹಾಂ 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 ಹಾಂ
ಆಯ್ತಲ್ಲ? ಈಗ ಈಗ ನನಗೆ ಮೊನ್ನೆ ಒಬ್ಬರದ್ದು ಮಣ್ಣಿನ ಟೆಸ್ಟಿಂದ ಸಿಕ್ಕಿತ್ತು. ಅವರದ್ದು ಸಿಕ್ಕುವಾಗ ಅವರದ್ದಲ್ಲಿ ಯೂರಿಯಾ ಕಡಿಮೆ, ಪೊಟ್ಯಾಶ್ ಕಡಿಮೆ, ಅದರಿಂದ ಮತ್ತೆ ಪ್ಯಾರಮ್ ಸಲ್ಫೇಟ್ ಕಡಿಮೆ, ರಾಕ್ ಕಡಿಮೆ, ಅದರಿಂದ ಮತ್ತೆ ಜಿಂಕ್ ಕಡಿಮೆ, ಬೋರೋನ್ ಕಡಿಮೆ,
ಹಾಂ ಹ್ಞೂ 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 ಹ್ಞೂ
ಎಲ್ಲವೂ ಕಡಿಮೆ.
ಹ್ಞೂ
ಇಲ್ಲಿ ಜಾಸ್ತಿ ಇರುವುದು ಯಾವುದು ಅಂತಂದರೆ ಒಂದು ಅಂಶ ಜಾಸ್ತಿ ಯಾವುದು, ಮೈಲುತುತ್ತಲ್ಲಿರುವಂತಹ ಕಾಪರಿನ ಅಂಶ ತೋಟದಲ್ಲಿ ಜಾಸ್ತಿ.
ಹ್ಞೂ ಹಾಂ ಕಾಪರ್ ಜಾಸ್ತಿ ಜಾಸ್ತಿ ಉಂಟು. ಹಾಂ
ಈ ಕಾಪರ್ ಜಾಸ್ತಿ ಇದ್ದ ಕಾರಣ ಇವರಿಗೆ ಇದನ್ನೆಲ್ಲ ಕೊರತೆ ಲಾಕ್ ಮಾಡಿ ಹಾಕಿತ್ತು.
ಹೌದು, ಅದೇ. ಹಾಂ ಹಾಂ
ಈ ಕಾಪರ್ ಸಮೇತ ನಾವು ಯಾವಾಗ ತೋಟಕ್ಕೆ ಮೈಲ್ತುತ್ತನ್ನು ಬಿಡುವಾಗ ನಾವು ಓ ಆರು ಮೂಜಿಕೆಲ ಪಾಡೀರು ರೋಗನೇ ಬತ್ತೀಜಿ ಯಾನ್ ಆತ ಬಡಿ ಈತ ಬಡಿ ಈ ಇದೆಲ್ಲ ಬೇಕಾದ್ದು.
ಹ್ಞೂ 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 ಹಾಂ ಹಾಂ
ರೋಗಕ್ಕೆ ಏನು ಬೇಕು ಒಂದು ಪರ್ಸೆಂಟಿನ ಮೈಲ್ತುತ್ತು.
ಹಾಂ ಮೈಲ್ಸು. ಹೌದು, ಅದೇ.
ಬೋರ್ಡೋ ದ್ರಾವಣ ಇದನ್ನು ಮಾಡಬೇಕು.
ಹ್ಞೂ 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 ಹ್ಞೂ
ಇಲ್ಲಿ ಎರಡು ಎರಡೂವರೆ ಕಿಲೋ ಆದರೆ ಅದು ಬಿಟ್ಟಂತಹ ಇದು ಕಂಪ್ಲೀಟ್ ನಿಲ್ಲುವುದು ಮಣ್ಣಲ್ಲಿ.
ನೆಲ ಮಣ್ಣಲ್ಲಿ, ಹೌದದೇ.
ಮಣ್ಣಲ್ಲಿ ಕಾಪರ್ನ ಅಂಶಗಳು
ಹ್ಞೂ ಜಾಸ್ತಿ ಆಯ್ತು. ಹ್ಞೂ
ಜಾಸ್ತಿ ಆಯಿತು. ಜಾಸ್ತಿ ಆದ ಕೂಡಲೇ ಒಂದಕ್ಕೊಂದು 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 ಲಾಕ್ ಆಯಿತು.
ಹೌದು.
ಇದು ಇದು ಬೇಕಿದ್ದರೆ ನಾನು ಅವರ ರಿಪೋರ್ಟನ್ನೇ ನಿಮಗೆ ತೋರಿಸಲಿಕ್ಕೂ ರೆಡಿ ಇದ್ದೇನೆ.
ಹ್ಞೂ ಹ್ಞೂ
ಅವರ ರಿಪೋರ್ಟ್ ಉಂಟು ನನ್ನ ಕೈಯಲ್ಲಿ, ನನ್ನ ಹತ್ರ ಕಳಿಸಿಕೊಟ್ಟಿದ್ದಾರೆ ಅವರು, ನಾನು ನೋಡಿದ್ದೇನೆ.
ಹೌದು. ಹ್ಞೂ ಹ್ಞೂ
ಅವರಿಗೆ ಇದು ಜಾಸ್ತಿ ಆಗಿದೆ ಅಂತ ಈಗ ಅವರು ಮಾತಾಡಲಿಕ್ಕೆ ಇವತ್ತು ನಾಳೆಯಾಗಿ ಬರ್ತಾರೆ ಅವರು.
ಹ್ಞೂ ಮತ್ತೊಂದು, ಕೆಲವರು ಉಪ್ಪು ಜಾಸ್ತಿ, ಉಪ್ಪು ಸಾಕಷ್ಟು ತೋಟದಲ್ಲಿ ಚೆಲ್ತಾ ಇದ್ದಾರೆ, ಆ ಬುಡಕ್ಕೆ ಹಾಕ್ತಾ ಇದ್ದಾರೆ.
ಅದ ಅದ ವೈಜ್ಞಾನಿಕ ಅಂತ ಹೇಳೋದು.
ನಿಮ್ಮ ಅಭಿಪ್ರಾಯ ಏನು ಅದು? ಹಾಂ ಹಾಂ ಹಾಂ
ಹಾಗೇಳಿ ಈಗ ಉಪ್ಪು ಹಾಕಲಿಲ್ಲ ಅಂತ ಈಗ ನನ್ನಲ್ಲಿ ಈ ಬಸವನ ಹುಳ ಕಂಡಾವಟೆ ಇರುವಾಗ ಅನಿವಾರ್ಯವಾಗಿ ಅದನ್ನು ನಾಶ ಮಾಡಲಿಕ್ಕೆ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಹಾಕಿದ್ದೇನೆ ಅಷ್ಟೇ, ಹಾಕಲಿಲ್ಲ ಅಂತ ಹೇಳೋದಿಲ್ಲ.
ಹಾಂ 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 ಹಾಂ
ಹಾಗೆ ತೆಂಗಿನ ಮರಕ್ಕೆ ಬೇಕೇ ಬೇಕು, ತೆಂಗಿನ ಮರಕ್ಕೆ ಬೇಕೇ ಬೇಕು, ಅಡಿಕೆಗೆ ಬೇಡ.
ಬೇಕು, ಹೌದು ಹೌದು. ಹಾಂ ಬೇಕು. ಹಾಂ ಹಾಂ ಅಂದರೆ
ಅದು ಸೋಡಿಯಂ ಇದರ ಇದರಲ್ಲಿ ಬರ್ತದೆ.
ಹೌದೌದು
ಸೋಡಿಯಂ ಅದರದ್ದು ವ್ಯತಿರಿಕ್ತ ಪ್ರಮ ಪರಿಣಾಮಗಳು ಬೀಳ್ತದೆ.
ಹೌದೌದು.
ಹಾಗೆ ಅದನ್ನು ಉಪ್ಪು ಹಾಕುವಂಥದ್ದು ನನಗೆ ಸಮಂಜಸ ಅಂತ ಕಾಣೋದಿಲ್ಲ.
ಉಪ್ಪು ಹಾಕುವುದರಿಂದ ಬೇರಿಗೆ ಏನಾದರೂ ಪರಿಣಾಮ ಉಂಟಾ?
ಪರಿಣಾಮ ಅಂತಲ್ಲ, ಅದು ಅಡಿಕೆಗೆ ಅದು ಒಳ್ಳೆಯದಾಗುವುದಿಲ್ಲ ಅಂತಷ್ಟೇ, ಸರಿಯಾದ ಇದಲ್ಲ ಅಂತ, ಮಾಹಿತಿ ಅಲ್ಲ ಅಂತ.
ಹಾಂ ಒಳ್ಳೆಯದಾಗುವುದಿಲ್ಲ ಅಷ್ಟೇ. ಹಾಂ ಹಾಂ. ಮತ್ತು ಔಷಧಿಗಳ ಸಿಂಪರಣೆ ಮಾಡ್ತಾ ಇದ್ದಾರೆ ಬೇರೆ ಬೇರೆ ಕಡೆ ಎಲೆ ಚುಕ್ಕೆ ರೋಗಕ್ಕೆ.
ಹಾಂ,
ಇದರ ತಮ್ಮ ಅಭಿಪ್ರಾಯ ಏನು? ಮಾಡ್ಬೋದಾ ಅಥವಾ ಮಾಡದೇ ಇರ್ಬೋದಾ?
ಮಾಡಲೇಬೇಕೀಗ, ಮಾಡಲೇಬೇಕು.
ಮಾಡಲೇಬೇಕು.
ಯಾಕಂತೇಳಿದರೆ ಇದರ ಇದನ್ನು C P C R I ಅವರು ತೀರ್ಥಹಳ್ಳಿ ಅಲ್ಲ ತೀರ್ಥ ಅಲ್ಲ ಸಾಗರ,
ಹಾಂ ಹ್ಞೂ ಹ್ಞೂ
ಶಿರಸಿ ಆ ಬದಿಯೆಲ್ಲ ನಾನ್ನೂರು ಐನೂರು ಎಕರೆ ಜಾಗಗಳನ್ನು ಇದು ಮಾಡಿಕೊಂಡು ಪ್ರಯೋಗಕ್ಕೆ ಉಪಯೋಗ ಮಾಡುತ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಪ್ರಯೋಗ ಮಾಡಿ ಅದರ ಅವರು ಸರಿಯಾದಂಥ ಮದ್ದು ಸಿಗಬೇಕು ಅಂತಿದ್ದರೆ ಅವರಿಗೊಂದು ಐದು ವರ್ಷ ಆದರೂ ಬೇಕು.
ಹ್ಞೂ ಬೇಕು.
ಅಲ್ಲಿವರೆಗಾದರೂ ನಾವು ಇದನ್ನು ಉಳಿಸಿಕೊಳ್ಬೇಕು.
ಹೌದದೇ.
ಉಳಿಸಿಕೊಳ್ಬೇಕು ಅಂತೇಳಿದರೆ
ಹ್ಞೂ
ಇದಕ್ಕೆ ನಾವು ಮದ್ದು ಹೊಡಿಲೇಬೇಕಾಗ್ತದೆ.
ಯಾವ ಔಷಧಿ ಈಗ ಪ್ರಯೋಗಾತ್ಮಕವಾಗಿ ಯಶಸ್ವಿಯನ್ನು ಕಂಡಿದೆ ಈ ಸಂದರ್ಭದಲ್ಲಿ?
ಯಾ ಯಾವ ಮದ್ದು ಯಶಸ್ವಿ ಅಲ್ಲ.
ಹೌದಲ್ಲ. ಹಾಂ ಹಾಂ
ನೀವು ಯಾವುದೇ ಒಂದು ಯಶಸ್ವಿ ಅಂತ ಹೇಳಿದರೆ ಅದನ್ನೇ ನೀವೊಂದು ಮೂರು ನಾಲ್ಕು ಸಲ ಹೊಡೀರಿ, ಅದರ ಹೊಸ ಜನ್ರೇಷನ್ ಅಲ್ಲಿ ಉತ್ಪತ್ತಿ ಆಗ್ತದೆ.
ಹಾಂ ಹೌದದೇ. ಹಾಂ ಹಾಂ ಹಾಂ
ಹೊಸ ಜನ್ರೇಷನ್ ಉತ್ಪತ್ತಿ ಆದರೆ ಮತ್ತೆ ಈ ಮದ್ದು ನಡೆಯುವುದಿಲ್ಲ.
ಹೌದದೇ. ಹಾಂ ಹಾಂ ಹೌದದು.
ಆವಾಗ ಯಾವುದನ್ನಂತ ಹೇಳಿ ಆವಾಗ ಬದಲಿಸಿ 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 ಕೊಡಬೇಕು.
ಹೌದದೇ. ಹಾಂ ಹಾಂ
ಈಗ ಟಿಲ್ಟ್ ಅಂತ ಹೇಳೋದು ಉಂಟು, ಪ್ರೊಪಿಕಾನಜಾಲ್ ಪ್ರೊಪಿಕಾನಜಾಲ್ ಹೊಡಿಬೋದು, ಆಗ್ತದೆ.
ಹ್ಞೂ ಹ್ಞೂ ಹೌದದೇ. ಹಾಂ ಹೊಡಿಬೋದು. ಹಾಂ ಹಾಂ ಹೌದದೇ.
ಎಷ್ಟು ಒಂದು ಸಲ ಹೊಡಿಬೋದು, ಎರಡನೇ ಸಲಕ್ಕೆ ಹೆಕ್ಸಗೋನಸಲ್ ಹಾಕ್ಬೋದು,
ಹಾಂ ಹೌದದೇ.
ಅದರಿಂದ ಮತ್ತೆ ಮ್ಯಾಂಕೋಜಿಬ್ಬು ಕೊಡಬೇಕು.
ಹೌದದೇ.
ಹೀಗೆ ಬದಲಿಸಬೇಕು.
ಹ್ಞೂ ಹ್ಞೂ
ಅದರ ದಿಕ್ಕು ತಪ್ಪಿಸಿ ನಾವು ಹೊಡೆಯಿತು ಅಂತಿದ್ದರೆ ನಮಗೆ ಕಂಟ್ರೋಲ್ ಆಗ್ತದೆ.
ಹೌದದೇ.
ಅದು ಬಿಟ್ಟು ಒಂದನ್ನೇ ನೀವು ಹೊಡಿತಾ ಕೂತ್ರೆ, ಆ ನನಗೆ ಅದರಲ್ಲಿ ಕಳೆದ ವರ್ಷ ಇದಾಗಿದೆ, ನಾನು ಈ ವರ್ಷ ಅದೇ ಬಿಡ್ತೇನೆ, ಬರುವ ವರ್ಷ ಅದೇ ಬಿಡುವುದು ಅಂತ ಹೇಳಿದರೆ ನಾವು ನಮ್ಮ ಕುತ್ತಿಗೆ ನಾವೇ ಉರುಳು ಹಾಕೊಂಡಾಗೆ
ಅತಿಯ ಹಾಂ ಹೌದದೇ. ಹ್ಞೂ ಹ್ಞೂ ಮತ್ತು ಅತಿಯಾದ ಔಷಧಿಯ ಬಳಕೆಯಿಂದ ಗಿಡಗಳ ಮೇಲೆ ತೊಂದರೆ ಇಲ್ವಾ? ಅಡಿಕೆ ಗಿಡಗಳ ಮೇಲೆ ಸ ಹಾಂ ಹಾಂ
ಅಲ್ಲ. ಈಗ ನಾವು ಪ್ರತಿಯೊಂದನ್ನು ನಾವು ನಮ್ಮ ಮೇಲೇನೆ ಪ್ರಯೋಗ ಮಾಡಿಕೊಳ್ತಾ ಇರೋದು.
ಹೌದು, ಅದೇ. ಹಾಂ ಹಾಂ
ಯಾಕೆ ಉದಾಹರಣೆಗೆ ನಾವು ಮದ್ದು ಹೊಡಿತೇವೆ.
ಹ್ಞೂ ಹ್ಞೂ
ಮೊದಲಿನ ಕಾಲದಲ್ಲಿ ಜೇನುನೊಣಗಳು ಎಷ್ಟಿತ್ತು ತೋಟದಲ್ಲಿ, ಈಗ ಎಲ್ಲಿಯುಂಟು ಜೇನುನೊಣಗಳ ಕಲರವ?
ಹೌದು, ಅದೇ ಅದೇ. ಹಾಂ ಹಾಂ ಜೇನುನೊಣಗಳ ಇಲ್ಲ ಇಲ್ಲ ಇಲ್ಲ.
ಇಲ್ಲ.
ಹ್ಞೂ ಹ್ಞೂ
ಈಗ ನಾನು ಯಾವುದು ಇನ್ಸೆಕ್ಟಿಸೈಡ್ ನಾನು ನನ್ನ ತೋಟಕ್ಕೆ ಯೂಸ್ ಮಾಡೋದೇ ಇಲ್ಲ.
ಹೌದು, ಅದೇ. ಹಾಂ
ಯಾಕೆಂದರೆ ನನ್ನಲ್ಲಿ ಜೇನು ಪೆಟ್ಟಿಗೆ ಉಂಟು, ಅದು ಆಗಬಾರ್ದು ಅಂತ ಹೇಳ್ಕೊಂಡು ಇನ್ಸೆಕ್ಟಿಸೈಡ್ ನಾನು ಹಾಕೋದಿಲ್ಲ.
ಹೌದು, ಅದೇ. ಹಾಂ ಹಾಂ ಹಾಂ
ಹಾಕದೆ ಈಗ ನನಗೆ ರೋಗರ ಇಂಥದ್ದೆಲ್ಲ ಉಂಟಲ್ಲ, ಅದನ್ನು ಹಾಕೋದಿಲ್ಲ.
ರೋಗರು ಅಂತವು. ಹಾಂ ಹೌದು.
ಅದು ಹಾಕಿತು ಅಂತ ಇದ್ದರೆ ಜೇನು ಹೋಗ್ತದೆ.
ಹಾಂ ಹಾಂ ಹೌದು, ಅದೇ. ಹಾಂ ಹಾಂ
ಅದಕ್ಕೆ ಬೇಕಾ ಈಗ ತೋಟದಲ್ಲಿ ಹುಳದ ಉಪದ್ರ ಭಾರಿ ಉಂಟು ಸಿಂಗಾರದಲ್ಲಿ, ಎಂತ ಮಾಡೋದು ಗೊತ್ತಾಗ್ತಾ ಇಲ್ಲ.
ಓ ಹೋ ಹೋ ಹಾಂ ಹೌದು, ಅದೇ. ಹೋ ಹೋ ಹೋ
ಈಗ ಅನಿವಾರ್ಯವಾಗಿ ನಾನು ಹಾಕಿತ ನನ್ನ ಜೇನು ಹುಳ ಹೋಗ್ತದೆ.
ಹೌದು, ಅದೇ. ಹಾಂ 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 ಹಾಂ
ಜೇನು ಹುಳ ಹೋಯ್ತಾ ಇಲ್ಲಿ ಪರಾಗಸ್ಪರ್ಶ ಆಗುವಂತಹ ಅದು ಅದು ಕುಂಠಿತ ಆಗ್ತದೆ.
ಹ್ಞೂ ಹೌದು, ಅದೇ. ಹಾಂ ಹಾಂ
ಮತ್ತೊಂದು ಇನ್ನೊಂದು ಏನಾಗಿದೆ ಅಂತ ಹೇಳಿದರೆ, ತೋಟದಲ್ಲಿ ಅಡಿಕೆಗೆ ಗಂಡು ಹೂವು ಅರಳುವಂಥದ್ದು ಬೇಗ ಅರಳುತ್ತದೆ, ಹೆಣ್ಣು ಹೂವು ಅರಳುವಂಥದ್ದು ಬೇಗ ಆಗ್ತದೆ.
ಹಾಂ ಹ್ಞೂ ಹ್ಞೂ
ಆ ಫಸಲೀಕರಣ ಆಗುವುದಿಲ್ಲ.
ಹ್ಞೂ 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 ಹ್ಞೂ
ಆ ಆಗದಿರುವುದಕ್ಕೆ ಜೇನು ಹುಳ ಇದ್ದರೆ ಭಾರಿ ಒಳ್ಳೆಯದು.
ಹ್ಞೂ ಹ್ಞೂ
ಆವಾಗ ಮೊದಲಿನ ಕಾಲದಲ್ಲೆಲ್ಲ ಇದು ಆಗ್ತಾ ಇತ್ತು.
ಹೌದು, ಅದೇ.
ಅದು ಅದಾದ ಟೈಮಿಗೆ ಅದು ಕರೆಕ್ಟಾಗಿ ಇದಾಗ್ತದೆ. ಯಾಕೆ ಹೆಲ್ದಿಯಾಗಿತ್ತು.
ಹೆಲ್ತಿಯಾಗಿರ್ತದೆ.
ಈಗ ಹೆಲ್ದಿ ಇಲ್ಲ ಅಡಿಕೆ ಮರಗಳು.
ಹ್ಞೂ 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 ಹ್ಞೂ
ಆ ಹೆಲ್ದಿ ತಪ್ಪಿದ ಕಾರಣ ಇದೆಲ್ಲ ಆಗ್ತಾ ಇರೋದು.
ಹೌದದೇ. ಹಾಂ
ಈಗ ಬಲವಂತದಲ್ಲಿ ನಾವು ನಿಲ್ಲಿಸ್ತಾ ಇರೋದು.
ಹೌದದೇ. ಹಾಂ ಹಾಂ
ಯಾವುದೇ ಇರಲಿ, ಈಗ ತೋಟದಲ್ಲಿ ಫಸಲು ಬರ್ತಿದ್ರು ನಾವು ಬಲವಂತದಲ್ಲೇ ನಿಲ್ಲಿಸುವಂಥದ್ದು.
ಹ್ಞೂ ಕಡೆಯ ಪ್ರಶ್ನೆ, ಅಡಿಕೆಯ ತೋಟದ ಭವಿಷ್ಯ ಏನು ಅಂತೇಳಿ. ನಮಗೆ ಈಗ ಒಂದು ಕೆಲವು ಸಲ ಹೇಳ್ತಾರೆ, ಎಲ್ಲ ಹೋಯ್ತು ಎಲ್ಲ ಹೋಯ್ತು ಅಂತೇಳಿ.
ಯಾವತ್ತಿಗೂ ಅಡಿಕೆಗೆ ಭವಿಷ್ಯ ಇಲ್ಲ ಅಂತ ಆಗುವುದಿಲ್ಲ.
ಹಾಂ ಹೌದದೇ. ಹಾಂ ಹಾಂ ಹಾಂ
ಅಡಿಕೆಗೆ ಉಂಟು, ಆದರೆ ಅತಿ ಯಾವುದನ್ನು ನಾವು ಮಾಡಲಿಕ್ಕೆ ಹೋಗಬಾರ್ದು, ಲಿಮಿಟಲ್ಲಿ ಹೋಗಬೇಕು.
ಹೌದದೇ. ಹಾಂ ಹಾಂ ಹೌದದೇ.
ಈಗ ಉದಾಹರಣೆಗೆ ಈಗ ಎಲ್ಲ ಕೋಡಿಯು ಎಲ್ಲ ಕಡೆಯೂ ಅಡಿಕೆ ನಡುವವರೇ ಇರೋದು. ಈಗ ಈಗ ಇಲ್ಲಿಯವರು ನಟ್ಟರೆ ದೊಡ್ಡ ಪ್ರಶ್ನೆ ಅಲ್ಲ, ಯಾಕೆಂದರೆ ಇದು ಅಡಿಕೆ ಬೆಳೆಯುವಂಥ ಊರೇ.
ಹೌದದೇ.
ಈಗ ನಮಗೆ ಅಡಿಕೆ ಹೊರತು ಬೇರೆ ನಮಗೆ ವ್ಯವಸಾಯ ಇಲ್ಲ.
ಊರು ಹೌದದೇ. ಹೌದದೇ.
ಅದೇ ತಮಿಳುನಾಡು, ಆಂಧ್ರ, ತೆಲಂಗಾಣ ಈ ಬದಿಯಲ್ಲೆಲ್ಲ ಅದು ಗದ್ದೆ ಪ್ರಧಾನ, ಭತ್ತ ಪ್ರಧಾನವಾದಂಥ ಊರು.
ಹ್ಞೂ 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 ಹ್ಞೂ
ಆ ಊರುಗಳಲ್ಲಿ ಭತ್ತದನ್ನು ಕ್ಯಾನ್ಸಲ್ ಮಾಡಿ ಈಗ ಅಡಿಕೆಗೆ ಹೋಗ್ತಾ ಇದ್ದಾರೆ.
ಹ್ಞೂ ಹೌದದೇ.
ಅದು ವಿಪರೀತ. ಆ ವಿಪರೀತಗಳನ್ನು ಅವರು ಹದ್ದು ಬಸ್ತಲ್ಲಿ ಇಟ್ಟುಕೊಂಡ್ರೆ ಸರಿ, ಇಲ್ಲ ಇದ್ದರೆ ಇದಕ್ಕೆ ನಮಗೆ ಮಾರಕ ಕೊಡ್ತಾರೆ.
ಹೌದದೇ.
ಆದರೆ ಎಲ್ಲಿ ಎಲ್ಲಿದ್ದರೂ ಇನ್ನೊಂದೆಂತ ಅಂತ ಹೇಳಿದರೆ, ಎಲ್ಲಿದ್ದರೂ ಇಡೀ ಭಾರತದಲ್ಲೇ ಆಗಲಿ ಹೊರಗಿನ ದೇಶದಲ್ಲಾಗಲಿ ನಮ್ಮ ಈ ಬದಿಯ ದಕ್ಷಿಣ ಕನ್ನಡ ಉಡುಪಿಯ ಅಡಿಕೆಗೆ ಮಾತ್ರ ಮಾರ್ಕೆಟ್.
ಹ್ಞೂ ನಾವೀಗ ಯಾವ ರೀತಿ ಹಾಂ ಹಾಂ ಹ್ಞೂ ಹ್ಞೂ ಓಹೋ ಹೋ
ಒಂದನೇ ಸ್ಥಾನದಲ್ಲಿರುವುದು ರತ್ನಗಿರಿ ಅಡಿಕೆ, ಎರಡನೇ ಸ್ಥಾನದಲ್ಲಿರುವುದು ನಮ್ಮ ದಕ್ಷಿಣ ಕನ್ನಡ ಉಡುಪಿ ಅಡಿಕೆ.
ಓಹೋ ದಕ್ಷಿಣ ಕನ್ನಡ ಉಡುಪಿ. ಹೌದದೇ.
ಇದಕ್ಕೆ ಯಾವತ್ತಿಗೂ ಡಿಮಾಂಡ್ ಇಲ್ಲ ಅಂತ ಆಗುವುದಿಲ್ಲ.
ಹೌದು, ಇಲ್ಲ. ಹ್ಞೂ
ಈ ಅಡಿಕೆ ಯಾವತ್ತಿಗೂ ಡಿಮಾಂಡ್ ಇರುವಂಥ ಅಡಿಕೆನೇ, ಅದಕ್ಕೆ ಇಲ್ಲ ಅಂತ ಆಗೋದಿಲ್ಲ.
ಹ್ಞೂ
ಅದು ಬಿದ್ದು ಹೋಗುವಂಥದ್ದು ಇಲ್ಲ. ಆದರೆ ಏರುಪೇರು ಆಗ್ಬೋದು.
ಹೌದು ರೇ
ಆದರೂ ನಾವು ಕೊಡುವಾಗ ಈಗ ರೇಟ್ ಉಂಟು ನಾವು ಒಂದೇ ಸಲ ಬಿಟ್ಟು ಬಿಡಬಾರ್ದು.
ಹ್ಞೂ ಹ್ಞೂ
ಸ್ವಲ್ಪ ಸ್ವಲ್ಪ ನಮ್ಮ ಅಗತ್ಯತೆ ಏನುಂಟು ಅಷ್ಟನ್ನು ಮಾತ್ರ ಬಿಟ್ಟುಕೊಂಡು ಮಾರ್ಕೆಟನ್ನು ನಾವು ಕಂಟ್ರೋಲಲ್ಲಿ ಇಟ್ಟುಕೊಳ್ಳುವಂಥ ಇದಕ್ಕೆ ಜನರು ಹೋಗಬೇಕು ಅಂತ ಹೇಳುವ ಒಂದು ನನ್ನದು ಸಜೆಷನ್ ಜನಗಳಿಗೂ.
ಹ್ಞೂ ಹೌದು ಹ್ಞೂ ಹ್ಞೂ ಹ್ಞೂ
ಎಷ್ಟು ಬೇಕೋ ಅಷ್ಟೇ ಬಿಡಬೇಕು ಮಾರ್ಕೆಟಿಗೆ.
ಹ್ಞೂ
ಈಗ ಉಂಟು ರೇಟು ಬಂತಂತ ಒಮ್ಮೆಲೇ ಬಿಟ್ಟು ಬಿಡುವುದಲ್ಲ, ಒಮ್ಮೆಲೆ ಬಿಟ್ಟರೆ ಮೇಲೆ ಹೊತ್ತು ಕೆಳಗೆ ಬೀಳ್ತದೆ.
ಹೌದು ಹೌದು. ಅಡಿಕೆಗೆ ಪರ್ಯಾಯವಾಗಿ ನಾವು ಏನನ್ನು ಮ ಬೆಳೆಸ್ಬೋದು ಅಂತ?
ಮಾಡ್ಬೋದು, ಧಾರಾಳ ಎಷ್ಟು ಉಂಟು.
ಹಾಂ ಹಾಂ ಹಾಂ
ಪರ್ಯಾಯ ಪರ್ಯಾಯ ಅಂತ ಹೇಳೋದಕ್ಕಿಂತಲೂ ಅದರ ಉಪಬೆಳೆ ಅಂತ ಹೇಳ್ಬೋದು.
ಹಾಂ ಹೌದು ಅದೇ. ಹಾಂ ಹೌದು ಅದೇ.
ಈಗ ಉಪಬೆಳೆಗೆ ಕಾಳುಮೆಣಸುಂಟು, ಬಾಳೆ ಉಂಟು, ಅದರಿಂದ ಮತ್ತೆ ಎಂತ ಆ ಒಂದು ಇದು ದಾಲ್ಚಿನ್ನಿ,
ಹೌದು ಅದೇ. ದಾಲ್ಚಿನ್ನಿ ದಾಲ್ಚಿನ್ನಿ ಮತ್ತು ಕಾಫಿ ಮಾಡ್ಬೋದು ಈ ಕಡೆ.
ಕಾಫಿ ಮಾಡ್ಬೋದು.
ಹೌದು ಅದೇ. ಹಾಂ
ಎಲ್ಲ ಅವರವರ ತಾಕತ್ತಿನ ಮೇಲೆ.
ಹೌದು ಅದೇ. ಹಾಂ
ಯಾಕೆಂದರೆ ಈಗ ನನ್ನಂಥವನಿಗೆ ಈಗ ನಾನು ಎಲ್ಲ ಮಾಡಲಿಕ್ಕೆ ಹೊರಟ್ರೆ ನಾನು ನನ್ನಿಂದ ಆಗೋದಿಲ್ಲ, ಯಾಕೆಂದರೆ ನನ್ನ ಏಜ್ ನನಗೆ ಸಹಕರಿಸುವುದಿಲ್ಲ.
ಹೌದು ಅದೇ. ಹಾಂ
ಆದರೆ ಮಾಡಿದರೆ ಎಲ್ಲದರಲ್ಲಿಯೂ ಬೆನಿಫಿಟ್ ಉಂಟು.
ಹಾಂ ಹೌದು ಅದೇ. ಹಾಂ ಹಾಂ
ಹಾಗೆ ಅತಿ ಯಾವುದನ್ನು ಮಾಡಲಿಕ್ಕೆ ಹೋಗ್ಬಾರ್ದು. ಆದರೆ ಕಾಳುಮೆಣಸೊಂದು ಬಗ್ಗೆ ಮಾಡ್ಬೋದು, ಸಾಂಬಾರ ಪದಾರ್ಥ ಅದು.
ಮಾಡ್ಬೋದು ಸಾಂಪ್ರದಾಯ. ಹೌದು ಹೌದು ಹೌದು
ಎಲ್ಲಿ ಹೋದರೂ ಅದಕ್ಕೆ ಕಾಳುಮೆಣಸಿಗೆ ರೇಟ್ ಇಲ್ಲ ಅಂತ ಆಗೋದಿಲ್ಲ.
ಹೌದು ಹೌದು ಅದೇ. ಹ್ಞೂ ಹ್ಞೂ
ನನ್ನ ಲೆಕ್ಕಾಚಾರದಲ್ಲಿ ಈ ವರ್ಷ ನಾನೊಂದು ಎಂಟುನೂರು ದಾಟಿ ಹೋಗ್ತದೆ ಅಂತ ಹೇಳುವ ನನ್ನ ಒಂದು ನಿರೀಕ್ಷೆ ಉಂಟು.
ನಿರೀಕ್ಷೆಗಳು. ಹಾಂ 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 ಹಾಂ
ಅದು ಅಷ್ಟು ಬರಬೇಕು ಅಂತ ಬರಬಹುದು ಅಂತ ಹೇಳ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಅಡಿಕೆಗೂ ಹಾಗೆ ಆರುನೂರರ ಕ್ರಾಸ್ ಆಗ್ತದೆ ಅಂತ ಹೇಳುವಂಥದ್ದು ಈಗಲ್ಲ, ಸ್ವಲ್ಪ ಸಮಯದಲ್ಲಿ ಆರುನೂರು ಕ್ರಾಸ್ ಆಗ್ತದೆ ಅಂತ ಹೇಳುವಂಥದ್ದು ಒಂದು ಇದು ನನ್ನ ಕ್ಯಾಲ್ಕುಲೇಷನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನಾನು ಮಾರ್ಕೆಟ್ ಸ್ಟಡಿ ಮಾಡ್ತಾ ಇರ್ತೇನೆ.
ಹೌದು ಅದೇ. ಹ್ಞೂ
ಆ ಮಾರ್ಕೆಟ್ ಸ್ಟಡಿಯ ಮೇಲೆ ನಾನು ಇದನ್ನು ಹೇಳುವಂಥದ್ದು.
ಹ್ಞೂ ಹ್ಞೂ
ಈಗಲೂ ಅಷ್ಟೇ, ಇದೀಗೆಲ್ಲ ರೇಟ್ ಏರ್ತಾ ಇಳಿತಾ ಆಗುವಂಥದ್ದುಂಟಲ್ಲ, ಇದೆಲ್ಲ ಒಂದು ರೈತರ ಒಂದು ದಿಕ್ಕು ತಪ್ಪಿಸುವಂಥ ಇದು.
ಹ್ಞೂ ಹ್ಞೂ
ಯಾಕೆಂದರೆ ರೇಟ್ ಡೌನ್ ಆಯ್ತು ಅಂತ ಹಾಂ ಇನ್ನಾದರೂ ಕೊಡಲಿ ಇನ್ನಾದರೂ ಕೊಡಲಿ ಅಂತ ಹೇಳುವ ಆ ದಿಕ್ಕು ತಪ್ಪಿಸುವಂಥ ಇದಕ್ಕೆ ಮರಳಾಗಬಾರ್ದು.
ಹೌದು ಅದೇ. ಹೌದು ಅದೇ. ಹ್ಞೂ ಹ್ಞೂ
ನಾವು ಸ್ಟೇಬಲ್ ಆಗಿ ನಿಂತು ಅವರ ಅಡಿಕೆ ಬೇಕು ಅಂತ ಹೇಳುವ ವಾತಾವರಣವನ್ನು ನಿರ್ಮಿಸಿದರೆ ನಮಗೆ ಇದಾಗ್ತದೆ.
ಹ್ಞೂ
ಈಗ ಏನಾಗಿದೆ ಅಂತ ನಮ್ಮ ಮಾಲು ಕಂಟ್ರೋಲ್ ಅವರ ಕೈಯಲ್ಲಿ, ಅವರ ಕೈಯಲ್ಲಿರುವಂಥ ಕಂಟ್ರೋಲನ್ನು ಯಾವಾಗ ನಾವು ಮರಳಿ ಪಡ್ಕೊಳ್ತೇವೆ ಆವಾಗ ಇದಕ್ಕೆ ಭವಿಷ್ಯ ಉಂಟು.
ಹೌದು ಅದೇ. ಹ್ಞೂ ಹ್ಞೂ ಮತ್ತೊಂದು ಈ ವರ್ಷದ ಹವಾಮಾನ, ಈ ಸಲ ಸಾಕಷ್ಟು ಮಾವಿನ ಇದು ಹೋಗಿದೆ, ಹೂವಾಗಿದೆ. ಈ ಸಂದರ್ಭದಲ್ಲಿ ಬೇರೆ ಬೇರೆ ನೋಡಿ, ಈ ಸಲ ಮಾವಿನ ಕೃಷಿ ಹೇಗಿರ್ಬೋದು ಸಾಧಾರಣ ಎಲ್ಲ ಕಡೆ ನೋಡುವಾಗ ನಮ್ಮ ಸೌತ್ ಕೆನರಾ ಈ ಕಡೆ ಉಡುಪಿ ಭಾಗ ಉತ್ತಮವಾಗಿದೆ ಉತ್ತಮವಾಗಿದೆ ಈ ಸಲ.
ಕಳೆದ ವರ್ಷ ಇದಕ್ಕಿಂತ ಉತ್ತಮ ಉತ್ತಮ. ಹಾಗೆಯೇ ಇನ್ನೀಗ ಎಷ್ಟು ಉಳೀತದೆ ಅಂತ ಹೇಳೋದು ನೋಡಬೇಕು ಇನ್ನೀಗ.
ಮೋಡ ಎಲ್ಲ ಬಂದು.
ಯಾಕೆ ಮೋಡ ಬಂತು ಅಂತಿದ್ರೆ ಎಲ್ಲ ಕೆಳಗಿರ್ತದೆ,
ಹೌದೌದು. ಈ ಸಲ ಚಳಿ ಕೂಡ ಜಾಸ್ತಿ ಇತ್ತು.
ಚಳಿ ಜಾಸ್ತಿ ಉಂಟು, ಎಲ್ಲ ಉಂಟು. ಅದು ಅದಕ್ಕೆ ಸಹಕಾರಿಯಾದಂಥ ವಾತಾವರಣವೇ.
ಒಂದೊಂದು ಪೂರಕವಾಗಿ ಆಗ್ತಾ ಉಂಟು.
ಹೌದು.
ತುಂಬ
ಈ ವರ್ಷ ಆ ಲೆಕ್ಕದಲ್ಲಿ ಹಲಸಿನ ಬೆಳೆ ಕಡಿಮೆ ಕಾಣ್ತದೆ.
ಕಡಿಮೆ ಉಂಟು. ಹೌದೌದು,
ಈಗ ಮಾವು ಮಾವಿನ ಹೂವು ಹೋಗಿದೆ, ಉಳಿದೇ ಎಷ್ಟು ಗೊತ್ತಿಲ್ಲ.
ಹೌದು ಅದೇ.
ನಾ ನನಗೆ ಕೆಮಿಕಲ್ ಬಿಟ್ಟು ಉಳಿಸುವಂಥ ಇಂಟ್ರೆಸ್ಟ್ ಇಲ್ಲ. ಉಳಿದ್ರೆ ಉಳಿತದೆ, ಹೋದರೆ ಹೋಗ್ತದೆ.
ಹೌದದೇ ಹೌದೌದು ಹೌದೌದು.
ಕೆಮಿಕಲ್ ಅಡಿಗೆ ಇದಕ್ಕೆ ಬಿಡುವುದಿಲ್ಲ.
ಹ್ಞೂ ಹ್ಞೂ. ಅಂದರೆ ಈಗ ಹೌದೌದು ಹೌದು.
ಈಗ ಬಿಟ್ಟರೆ ಉಳಿಸ್ಲಿಕ್ಕೆ ಆಗ್ತದೆ.
ಹಾಗೆ ನಮ್ಮ ತಮ್ಮ ತೋಟವನ್ನು ಕೂಡ ನೋಡ್ಕೊಂಡು ಬರೋಣ, ಆಯಿತಾ?
ಖಂಡಿತ ಹೋಗೋಣ.
ಹಾಂ ಹಾಂ
ಇಷ್ಟು ಹೇಳ್ತಾ ಇರುವಾಗ ನಾನು ಯಾವುದು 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 ಯಾವುದಕ್ಕೆ ಆ್ಯಂಟಿ, ಯಾವುದಕ್ಕೆ ಸಪೋರ್ಟ್ ಅಂತ ಹೇಳೋದನ್ನು ನಾನು ಅವರ ಹತ್ರ ಮಾತಾಡ್ತಾ ಇದ್ದಾಗ ನಾನು ನನ್ನ ಡಯಾಗ್ರಾಮ್ ಮಾಡಿದ್ದು.
ಹಾಂ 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 ಹಾಂ. ಹೋ ಹೋ ಹೋ, ಚೆನ್ನಾಗುಂಟು. ಹೌದೌದು. ಅಂದರೆ ಈಗಿನ ಕೃಷಿಕರಿಗೆ ಅದು ಅರ್ಥ ಆಗುವುದಿಲ್ಲ. ಅಂದರೆ ಅವರು ಇನ್ನೊಬ್ಬರು ಹೇಳಿದ್ದನ್ನು ಅನುಕರಣೆ ಮಾಡುವಂಥ ಗುಣಗಳು ಜಾಸ್ತಿ.
ಹೌದು
ಸ್ವಂತಿಕೆ ಅಂದರೆ ತುಂಬ ಕಷ್ಟನೇ.
ಹೌದು ಹೌದು
ನೀವು ಏನು ಬಿಟ್ಟಿದ್ದೀರಿ ಅದನ್ನೇ ಅವರು ಮತ್ತೊಬ್ಬರು ಬಿಡ್ತಾರೆ. ಅದು ಆಗ್ತದಾ ಇಲ್ಲ ಗೊತ್ತಿಲ್ಲ.
ಹೌದು.
ಒಟ್ಟಾರೆ
ಮತ್ತೆ ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಆಗೋದು ಅಂತ ಲೇಬರ್ ಪ್ರಾಬ್ಲಮ್.
ಹೌದು, ಲೇಬರ್ ಪ್ರಾಬ್ಲಮ್.
ನಾವು ಎಷ್ಟೇ ಪ್ರಯತ್ನ ಮಾಡ್ಬೋದು, ಲೇಬರ್ ನಮಗೆ ಸಹಕರಿಸದೇ ಇದ್ದರೆ ನಮ್ಮಿಂದ ಆಗೋದಿಲ್ಲ.
ಹೌದು ಅದೇ. ಹೌದು ಅದೇ. ಹ್ಞೂ ಹ್ಞೂ. ಹೌದು ಅದೇ. ಹ್ಞೂ ಹ್ಞೂ. ಆಯಿತು, ತೋಟಕ್ಕೆ ಒಂದು ಸಲ ಹೋಗಿ.
ಹೋಗೋಣ. ಫಂಗಸ್ ಅಂತ, ಸಿಂಗಾರಕ್ಕೆ ಬರುವ ಫಂಗಸ್ ಅಂತ ಹೇಳಿದರೆ ಯಾವುದು ಅಂತ ಹೇಳೋದನ್ನು ಪ್ರತ್ಯಕ್ಷವಾಗಿ ತೋರಿಸ್ತೇನೆ.
ಹಾಂ ಹಾಂ
ನೋಡಿ, ಇಲ್ಲಿ ಕಂದು ಬಣ್ಣ ಕಾಣ್ತಾ ಉಂಟಲ್ಲ, ಈ ಕಂದು ಬಣ್ಣ ನೋಡಿ, ಇಲ್ಲಿ ನಾನು ಉಜ್ಜುತ್ತೇನೆ.
ಹಾಂ. ಹೌದೌದು ಹೌದು ಹೌದು. ಹಾಂ ಹಾಂ ಹಾಂ.